ಒಂದು ಸಲ ಬುದ್ಧನ ಹತ್ತಿರ ಒಬ್ಬ ಬಂದ. ಬುದ್ಧ ಹಾಸಿಗೆ ಮೇಲೆ, ಕಲ್ಲಿನ ಹಾಸಿಗೆ ಮೇಲೆ ಮಲಗಿದ್ದ. ಅದು ಆತನ ಕೊನೆಯ ದಿನಗಳ ಕ್ಷಣ, ಸಾವಿನ ಕೊನೆಯ ಕ್ಷಣ ಬರ್ತಾ ಇತ್ತು. 80 ವರ್ಷ ತಿರುಗಾಡಿ ತಿರುಗಾಡಿ ತಿರುಗಾಡಿ, ಇಡೀ ದೇಶದ ತುಂಬ ತಿರುಗಾಡಿ, ಅವಾಗಿನ ಕಾಲಕ್ಕೆ ನಡಿಗೆಯಿಂದ ತಿರುಗಾಡಿ ಬುದ್ಧ ದಣದಿದ್ದ. ಮೈ ಮೇಲೆ ಎರಡು ಚೀವರ, ಒಂದು ಚೀವರ, ಚೀವರ ಅಂದ್ರೆ ಬಟ್ಟೆ, ಅವರು ಬಟ್ಟೆಗೆ ಚೀವರ ಅಂತ ಕರೀತಾರೆ. ಹಳದಿ ತರ ಒಂದು ತರ ಬಟ್ಟೆ, ಕೈಯಾಗ ಒಂದು ಭಿಕ್ಷಾ ಪಾತ್ರೆ, ಒಂದು ಕೋಲ, ಒಂದು ಬಟ್ಟೆ ಇಟ್ಕೊಂಡು 80 ವರ್ಷ ತಿರುಗಾಡಿದ್ದ. ಇಡೀ ಆ ಪ್ರದೇಶವನ್ನು ವಿಹಾರ ಅಂತ, ಈಗೇನು ಬಿಹಾರ ಅಂತ ಕರಿತೇವೆ, ಅದು ವಿಹಾರ, ಮೂಲ ಶಬ್ದ ವಿಹಾರ. ವಿಹಾರ ಅಂದ್ರೆ ಬುದ್ಧ ವಿಹಾರ. ಇಡೀ ಆ ಪ್ರದೇಶದಲ್ಲೆಲ್ಲ ಆತ ವಿಹರಿಸಿದ್ದ. ಆತ ದಣದದ್ದ ಕೊನೆ ಕ್ಷಣ ಬಂದಿತ್ತು. ಗಿಡದ ಕೆಳಗ ಹಾಸಿಗೆ ಮ್ಯಾಲ ಹೇಗೆ ಹೊರಗಿದ್ದ, ದೇಹ ಬಿಡೋ ಆ ಸಮಯ. ಅವಾಗ ಓಡೋಡಿ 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 ಒಬ್ಬ ಮನುಷ್ಯ ಬರ್ತಾನೆ. ಇವರೆಲ್ಲ ಶಿಷ್ಯರು ಸುತ್ತ ಸುತ್ತ ನಿಂತಿರ್ತಾರೆ, ಕೂತಿರ್ತಾರೆ. ಆತ ಧಾವಿಸಿ ಧಾವಿಸಿ ಬರ್ತಾನೆ. ಎಲ್ಲರ ಕಣ್ಣಲ್ಲಿ ಒಂದಿಷ್ಟು ಹನಿ ನೀರ ಇರ್ತದೆ. ಬುದ್ಧ ಈಗ ಬಿಡ್ತಾನ ದೇಹ ಅಂತ. ಅವಾಗ ಈತ ಬರ್ತಾನೆ. ಬಂದಾಗ ಅವನಿಗೆ ದಾರಿ ಕೊಡೋದಿಲ್ಲ ಯಾರು. ಅವ ಅಂತಾನೆ, ನಾನು ಎಷ್ಟು ದೂರ ಬಂದೀನಿ, ತಿಳ್ಕೋಬೇಕಂತ ಬಂದೀನಿ ಅಂದ. ಯಾವಾಗ ಇವರು ದೇಹ ಬಿಡಾಕತ್ಯಾರ, ಇವ ತಿಳ್ಕೊಳಕ ಬಂದಾನ. ಅವರು ಶಿಷ್ಯರಂದ್ರು, 80 ವರ್ಷ ಏನು ಮಾಡಿದ್ದಿ ಅಂದ್ರು. ಅವಾಗ ಅವ ಅಂದ, ಇವ್ರು ಈಗ ದೇಹ ಬಿಡ್ತಾರತ್ ನನಗೇನು ಗೊತ್ತಾ ಅಂದ. ಅದೇನೇ ಇರ್ಲಿ ಸರಿರಿ ಅಂತ ಎಲ್ಲರನ್ನ ಸರಿಸಿ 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 ಒಳಗೆ ಹೋದ. ಬುದ್ಧನ ಎದುರಿಗೆ ಕೂತ, ಬುದ್ಧನಿಗೆ ವಂದಿಸಿದ, ಹೇಳಿದ, ನಾನು ಬುದ್ಧನಾಗಬೇಕು ಹೇಳಿ ಉಪದೇಶ ಮಾಡಿ, ನಾನು ಮುಕ್ತನಾಗಬೇಕು, ನಾನು ಬುದ್ಧನಾಗಬೇಕು, ನಾನು ಕೇವಲೀ ಆಗಬೇಕು, ನಾನು ನಾನಾಗಬೇಕು ಹೇಳಿ ಏನು ಮಾಡೋದು ಅಂದ. ಇದ ಕ್ಷಣ ಆಗಬೇಕು ಅಂದ. ಪಾಪ ಅವ ದೇಹ ಬಿಡ್ತಾ ಇದ್ದಾನ. ಇವ ಬುದ್ಧ ನಕ್ಕು ಹೇಳ್ದ, ಬಹಳ ಸುಂದರ ಒಂದು ಮಾತನ್ನ ಹೇಳ್ದ. ನೋಡು ಬರೀ ನೋಡು, ಕೇಳು ಬರೀ ಕೇಳು, ಮಾಡು ಬರೀ ಮಾಡು. ಕೇಳಬೇಕು ಕೇಳಾಮಿರಬಾರ್ದು, ನೋಡಬೇಕು ನೋಡಾಮಿರಬಾರ್ದು, ಮಾಡಬೇಕು ಮಾಡಾಮಿರಬಾರ್ದು. ಬರೇ ಕೇಳು, ಬರೇ ನೋಡು, ಬರೀ ಮಾಡು. ಆದ್ರೆ ಮಾಡ್ತೇನೆ ಅನ್ನಬೇಡ, ನೋಡ್ತೇನೆ ಅನ್ನಬೇಡ, ಕೇಳ್ತೇನೆ ಅನ್ನಬೇಡ, ಸುಮ್ಮನೆ.
ಎಷ್ಟು ಮಸ್ತದೆ. ಇದು ಅವನ ಅಂತಿಮ ಉಪದೇಶ. ಆ ಮನುಷ್ಯಗೆ ಇಷ್ಟು ಆನಂದ ಆಯಿತು. ಬಹಳ ದೊಡ್ಡ ಸಿರಿವಂತ, ಎಲ್ಲವನ್ನ ತ್ಯಾಗ ಮಾಡಿ ಬಂದಿದ್ದ, ಅಷ್ಟು ದೂರ ನೂರಾರು ಕಿಲೋಮೀಟರ್ ಓಡ್ತಾ ಓಡ್ತಾ ಬಂದಿದ್ದ. ಬುದ್ಧ ಹೋಗ್ತಾನ, ಇನ್ನು ಅಷ್ಟರಾಗ ನಾನು ಜ್ಞಾನಿ ಆಗಬೇಕಂತ ಬಂದಿದ್ದ. ಕೂತಲ್ಲೇ ನಕ್ಕ ಆ ಮನುಷ್ಯ, ನಕ್ಕ ನಕ್ಕ. ಯಾಕೆ? ಎಲ್ಲ ಹೋಗಿತ್ತು. ಇಷ್ಟು ಸುಲಭವಾಗಿ ಬುದ್ಧತ್ವವನ್ನು ಪಡೆದದ್ದ. ಕೊನೆಯ ಮನುಷ್ಯ ಬುದ್ಧತ್ವ ಪಡೆದವ, ಎಂದೂ ಭೇಟಿಯಾಗಿರಲಿಲ್ಲ. ಆದರೆ ಕೊನೆಯ ಕ್ಷಣದಾಗ ನಾನು ಅನ್ನೋದು ಶುದ್ಧ ಶುದ್ಧ ಶುದ್ಧ, ನಾನು ಕೇವಲ. ಸುಮ್ಮನೆ ನೋಡ್ದ, ಪುರುಷನಾಗಿ ನೋಡ್ಲಿಲ್ಲ, ಸ್ತ್ರೀಯಾಗಿ ನೋಡ್ಲಿಲ್ಲ, ಶ್ರೀವಂತನಾಗಿ ನೋಡ್ಲಿಲ್ಲ, ಬಡವನಾಗಿ ನೋಡ್ಲಿಲ್ಲ, ಜ್ಞಾನಿಯಾಗಿ ನೋಡ್ಲಿಲ್ಲ, ಅಜ್ಞಾನಿಯಾಗಿ ನೋಡ್ಲಿಲ್ಲ, ಸುಮ್ಮನೆ ನೋಡ್ದ. ಸುಮ್ಮನೆ ನೋಡ್ದ. ತಾನು ಶಾಂತನಾಗಿದ್ದ. ಸುಮ್ಮನೆ ನೋಡಿದಾಗ ಮನುಷ್ಯ ಶಾಂತ ಇರ್ತಾನ. ಏನರೇ ಆಗಿ ನೋಡ್ದ ಅಂದ್ರೆ ಏನರೇ ಆಗ್ತದ ಮನುಷ್ಯನಾಗ, ತಾಪ ಆಗುದಿಲ್ಲೇ. ಈ ಮನಿ ಮಾಲೀಕರಾಗಿ ನಾವು ನೋಡಿದರೆ ಎಲ್ಲರೇ ಒಂದಿಷ್ಟು ಬಣ್ಣ ಕೆಟ್ಟಿತ್ತಂದ್ರೆ ತಾಪ ಆಗ್ತದೆ. ಸುಮ್ಮನೆ ನೋಡಕ್ ಹೋಗಿರ್ತೇವಲ್ಲ, ಈ ಗೋಳು ಗುಮ್ಮಟ ಅಂತ ನೋಡ್ತೇವೆ, ನಮಗೇನು ಯಾವ ಮೂಲಿ ಬಿದ್ರೇನು ಹೋದ್ರೇನು ಏನು, ಸುಮ್ಮನೆ ನೋಡೋದು.